ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ರಾಜ್ಯದ ರೈತಾಪಿ ವರ್ಗದವ್ರಿಗೆ ಎಲ್ಲೋ ಒಂದು ಕಡೆ ಇವತ್ತು ಸರ್ಕಾರಗಳು ಒಂದು ಕಡೆ ಇದು ತೊಂದರೆಗಳು ಮಾ ಇಂದ ಆದರೆ ಸರ್ಕಾರಗಳಿಂದ ಒಂದು ಕಡೆ ಇವತ್ತು ಖಾಸಗಿ ಕಂಪ್ನಿಗಳಿಂದ ಸಹ ಇವತ್ತು ಏನು ಅನ್ಯಾಯಗಳಾಗ್ತಿದೆ. ಇವತ್ತು ಸೋಲಾರ್ ಪ್ಲ್ಯಾಂಟ್ ಅಂತ ಹೇಳ್ಕೊಂಡು ಇವತ್ತು ಎಕರೆಗಟ್ಟಲೆ ರೈತರ ಜಮೀನನ್ನು ಕಬಳಿಸುವಂಥ ಕಾರ್ಯನ ಇವತ್ತು ಖಾಸಗಿ ಕಂಪ್ನಿಗಳು ಮಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ರೈತರುಗಳು ದುಡ್ಡಾಸೆಗೋ, ಅವ್ರು ಕೊಡುವಂಥ ಏನು ಅಲ್ಪ ಸ್ವಲ್ಪ ದುಡ್ಡಿಗೋ, ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೋ, ಮನೆ ಕಟ್ಕೊಳ್ಳೋಕ್ಕೋ, ಮದುವೆ ಮಾಡೋಕ್ಕೋ, ಶುಭ ಕಾರ್ಯಗಳಿಗೋ, ಇನ್ನೊಂದು ಇನ್ನೊಂದು ಜನನ ಮರಣಕ್ಕೋ ಯಾವುದಕ್ಕೋ ಒಂದು ಉಪಯೋಗ ಆಗುತ್ತೆ, ಕಷ್ಟ ಕಾಲಕ್ಕಾಗುತ್ತೆ ಅಂತೇಳಿ ಇವತ್ತು ನನ್ನ ರೈತ ಇವತ್ತು ಏನು ಮಾಡ್ತಾನೆ, ಎಲ್ಲೋ ಒಂದು ಕಡೆ ಖಾಸಗಿ ಕಂಪ್ನಿಗಳು ಕೊಡುವಂಥ ದುಡ್ಡಿಗೆ ಎಲ್ಲೋ ಒಂದು ಕಡೆ ಪರಿಸ್ಥಿತಿ ಒತ್ತಡದಿಂದನೋ ಇವತ್ತು ಎಲ್ಲೋ ಒಂದು ಕಡೆ ಭೂಮಿನ ಖಾಸಗಿ ಕಂಪ್ನಿಗಳಿಗೆ ಬರ್ಕೊಡ್ತಾನೆ. ಎಲ್ಲೋ ಒಂದು ಕಡೆ ಗೊತ್ತಿರಲ್ಲ, ಅವರು ಹತ್ತು ವರ್ಷ ಬರ್ಸ್ಕೊಳ್ಳಲ್ಲ, ಹದಿನೈದು ವರ್ಷ ಬರ್ಸ್ಕೊಳ್ಳಲ್ಲ, ಮೂವತ್ತು ವರ್ಷ ಮೂವತ್ತು ವರ್ಷ ಖಾಸಗಿ ಕಂಪ್ನಿಗಳು ಬರ್ಸ್ಕೊಂಡು ರೈತರ ಜಮೀನನ್ನು ಕಬಳಿಸ್ತಾರೆ. ಸುಪ್ರೀಂ ಕೋರ್ಟೇ ಹೇಳಿದೆ, ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷ ಮೇಲ್ಗಡೆ ಯಾರು ಹೋಯ್ತದೆ ಆ ವರ್ಷ ಅಗ್ರಿಮೆಂಟ್ಗಳಾಗಿರುತ್ತೆ. ಇಪ್ಪತ್ತು ವರ್ಷ ಅಂತ ಅಧಿಕವಾಗಿ ಆ ಆ ಭೂಮಿ ಆ ಒಂದು ಮಾಲೀಕತ್ವವನ್ನೇನು ಮಧ್ಯವರ್ತಿ ಬ್ರೋಕರ್ ಬ್ರೋಕರ್ ಮುಖಾಂತರ ಏನು ಕೊಟ್ಟಿರ್ತೀವಿ, ಅವನು ಬ್ರೋ ಬ್ರೋಕರ್ ಏನಾದರೂ ಆ ಮೊದಲು ವಿಚಾರಿಸ್ಬೇಕು. ಆ ಬ್ರೋಕರ್ ಏನಾದರೂ ಅವನ ಭೂಮಿ ಏನನ್ನ ಕೊಟ್ಟಿದ್ದಾನಾ ಕೊಟ್ಟಿಲ್ವಾ ಎಲ್ಲೂ ವಿಚಾರಿಸ್ಬೇಕು. ಮತ್ತು ಹಾಗೆಯೇ ಇವತ್ತು ಬ್ರೋಕರ್ನ ಇದರಿಂದ ಎಲ್ಲ ಕಡೆನೂ ಇವತ್ತು ರೈತರಿಗೆ ಆಗ್ತಿರೋದು ಅನ್ಯಾಯ. ಬ್ರೋಕರ್ ಬ್ರೋಕರ್ ಇವತ್ತು ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆ ಸಿಗದೆ ಇರೋದು ಬ್ರೋಕರಿಂದ. ಇವತ್ತು ರೈತರ ಭೂಮಿ ಅನ್ಯಾಯ ಆಗ್ತಿರೋದು, ಕಬಳಿಸ್ತಾ ಇರೋದು ಇವತ್ತು ಖಾಸಗಿ ಕಂಪ್ನಿಗಳು, ಅದು ಬ್ರೋಕರ್ಗಳಿಂದ. ಎಲ್ಲ ಒಂದು ಕಡೆ ಇವತ್ತು ನಮ್ಮ ಬ್ರೋಕರ್ಗಳ ಒಂದು ಅವ್ರ ಮಾತುಗೂ ಅವ್ರ ಅವರು ಒಂದು ಅವನು ಒಂದು ಜನನನ್ನು ಜನನ ಜನರುಗಳಿಗೆ ಓಲೈಕೆ ಮಾಡುವಂಥದ್ದು ಎಲ್ಲೋ ಬ್ರೋಕರ್ನ ಇದರಿಂದ ಎಲ್ಲೋ ಒಂದು ಕಡೆ ದುಡ್ಡು ತೆಗೆದುಕೊಳ್ಳುವಂಥ ಆಸೆಗೆ ನನ್ನ ರೈತ ಇವತ್ತು ಭೂಮಿನ ಕಳ್ಕೊಳ್ಳುವಂಥ ಇದೆ. ಮೂವತ್ತು ವರ್ಷ ಆದರೆ ಅಗ್ರಿಮೆಂಟು ಖಾಸಗಿ ಕಂಪ್ನಿಯವ್ರದ್ದಾಗಿರುತ್ತೆ, ಭೂಮಿನೂ ಇಲ್ಲ, ಈ ಕಡೆ ದುಡ್ಡು ಇಲ್ಲ, ಈ ಕಡೆ ಬೆಳೆದಂಥ ಬೆಳೆನೂ ಯಾವುದೂ ಸಿಗಲ್ಲ. ಆ ಬ ಸೋಲಾರ್ ಪ್ಲ್ಯಾಂಟ್ ಹಾಕಿರುವಂಥ ಭೂಮಿ ಇಂಗಾಲದ ಡೈಆಕ್ಸೈಡ್ನ ಹೀರ್ಕೊಂಡು ಯಾವುದೇ ಗಿಡಗಳನ್ನ ನೆಟ್ಟರೂ ಸಹ ಅಲ್ಲಿ ಬೆಳೆಯುವಂಥ ಸ್ಥಿತಿ ಇಲ್ಲ, ಬಂಜರು ಭೂಮಿ ಆಗ್ತದೆ. ಇವತ್ತು ಉತ್ತರ ಕರ್ನಾಟಕದ ಭಾಗದಲ್ಲಿ ಎಲ್ಲೋ ಒಂದು ಕಡೆ ಬಲಿಪಶು ಆಗ್ತಿರೋದು ನನ್ನ ರೈತರುಗಳ ಭೂಮಿಗಳು ಉತ್ತರ ಕರ್ನಾಟಕ ಭಾಗದಲ್ಲಿ. ಇವತ್ತು ಏನು ಏನಾಗ್ತಿದೆ ಇವತ್ತು ಸಮಾಜದಲ್ಲಿ? ಇವತ್ತು ಎಲ್ಲೋ ಒಂದು ಕಡೆ ಸರ್ಕಾರಗಳು ಎಲ್ಲೋ ಒಂದು ಕಡೆ ಮಾಲೀಕತ್ವವನ್ನು ಇವತ್ತು ದುಡ್ಡು ದುಡ್ಡು ಅವರು ಟ್ಯಾಕ್ಸ್ಗಳನ್ನ ಕಟ್ತಾರೆ, ಇನ್ನೊಂದು ಕಟ್ತಾರೆ ಅಂತ ಹೇಳಿ ಇವತ್ತು ಖಾಸಗಿ ಕಂಪ್ನಿಗಳಿಗೆ ಪರವಾನಗಿಗಳನ್ನ ಕೊಟ್ಬಿಟ್ಟು ಇವತ್ತು ರೈತರ ಭೂಮಿಯನ್ನು ಕಬಳಿಸುವಲ್ಲಿ ನೇರವಾಗಿ ಸರ್ಕಾರನೇ ಹೊಣೆಯಾಗುತ್ತೆ. ಎಲ್ಲೋ ಒಂದು ಕಡೆ ಇಂಥ ಭೂಮಿಗಳು ಇವತ್ತು ಈ ಥರ ಆಗ್ತಿದ್ರೆ ಇವತ್ತು ಜನಸಾಮಾನ್ಯರು ಏನು ಎಲ್ಲೋಗ್ಬೇಕು? ಇವತ್ತು ರೈತರುಗಳು ವಿದ್ಯಾವಂತರಿಲ್ಲ, ಅವಿದ್ಯಾವಂತರುಗಳೇ ಜಾಸ್ತಿ. ಇವತ್ತು ಮಕ್ಕಳುಗಳು ದೂರದ ದೇಶದಲ್ಲೋ ಇಲ್ಲ ಬೆಂಗಳೂರು ಪಟ್ಟಣಗಳಲ್ಲೋ ಮೈಸೂರಲ್ಲೋ ಹುಬ್ಳಿಲೋ ಇನ್ನೊಂದು ಇನ್ನೊಂದು ಕಡೆ ವಾಸ ಆಗಿರ್ತಾರೆ. ಎಲ್ಲ ಒಂದು ಕಡೆ ಅವರ ವಿದ್ಯಾಭ್ಯಾಸಕ್ಕೋಸ್ಕರನೋ ಇನ್ನೊಂದು ಇನ್ನೊಂದು ಇವತ್ತು ರೈತ ಇವತ್ತು ಬಲಿ ಆಗ್ತಿದ್ದಾನೆ. ಎಲ್ಲೋ ಒಂದು ಕಡೆ ಈ ಇಂಥ ಒಂದು ವ್ಯವಸ್ಥೆ ಎಲ್ಲೋ ಒಂದು ಕಡೆ ಜಾಗೃತಿ ಮೂಡಿಸ್ಬೇಕು. ಎಲ್ಲೋ ಒಂದು ಕಡೆ ವಿದ್ಯಾವಂತರುಗಳು ಇವತ್ತು ರೈತರುಗಳಿಗೆ ಏನು ಆಗ್ತಿ ಕೆಲವು ವಿಂಡ್ ವಾಲ್ ಮಾಡ್ತಾರೆ, ವಿಂಡ್ಗಳು ಎಲೆಕ್ಟ್ರಿಸಿಟಿ ಪ ಕ ತಗೋಬೇಕು ಅಂತೇಳಿ ಬೆಟ್ಟ ಗುಡ್ಡ ಅಲ್ಲಿ ಮರಗಿಡಗಳೇ ನಾಶ ಆಗ್ತದೆ. ಆ ಎಲ್ಲೋ ಒಂದು ಕಡೆ ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ವಿಂಡ್ಗಳು ತರ್ತಿದ್ದಾರೆ. ಎಲ್ಲೋ ಒಂದು ಕಡೆ ಇವತ್ತು ದಯಮಾಡಿ ನಾಡಿನ ಜನತೆ ಕೈ ಮುಗ್ದು ಬೇಡ್ತೀನಿ, ಯಾವುದೇ ಕಾರಣಕ್ಕೂ ಅವ್ರು ಕೊಡುವಂಥ ಖಾಸಗಿ ಕೊಡುವಂಥ ದುಡ್ಡಿಗೆ ಆಸೆ ಪಡಬೇಡಿ. ಸುಪ್ರೀಂ ಕೋರ್ಟ್ ಹೇಳಿದೆ ಮೂವತ್ತು ವರ್ಷ ಮೇಲಾದರೆ ಅವರೇ ಒಡೆತನ ಆಗ್ತಾರೆ ಖಾಸಗಿ ಕಂಪ್ನಿಗಳಿಗೆ. ಈ ರೈತ ಇವತ್ತು ಬೀದಿಗೆ ಬರ್ತಾನೆ. ರೈತ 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 ಇವತ್ತು ಜಾಗೃತಿ ಆಗಬೇಕು. ರೈತ ಯಾವುದೇ ಕಾರಣಕ್ಕೂ ಭೂಮಿಲಿ ಬೆಳೆದಂಥ ಬೆಳೆನೇ ಸೂಕ್ತ ಬೆಲೆ ಸಿಗುತ್ತೆ. ಒಂದು ಕಾಲಾವಕಾಶ ಬೇಕು. ಆಯಾ ಕಾಲಕ್ಕೆ ಮಳೆ ಆದಮೇಲೆ ಸರ್ಕಾರವನ್ನು ಎಚ್ಚರಿಸೋಣ. ಸರ್ಕಾರದ ಓಲೈಕೆಯಿಂದ ಉತ್ತಮ ಬೆಳೆಗೆ ಬೆಳೆ ಫಸಲಿಗೆ ಉತ್ತಮ ಬೆಲೆನ ಪಡ್ಕೊಳ್ಳೋಣ. ಅದು ಬಿಟ್ಟು ಇವತ್ತು ಖಾಸಗಿ ಕಂಪ್ನಿಗಳಿಗೆ ಭೂಮಿನ ಕೊಟ್ಕೊಂಡು ಇವತ್ತು ನಮ್ಮ ಭೂಮಿನ ಹಾಳು ಮಾಡಿಕೊಂಡು ಇವತ್ತು ನಮ್ಮ ಒಂದು ಜೀವನನೇ ಇವತ್ತು ಮುಡುಪಾಗಿಟ್ಟರೆ ಬೀದಿಗೆ ಯಾರು ಯಾರು ನಮ್ಮ ಕಾಪಾಡಬೇಕು? ಮುಂದಿನ ಪೀಳಿಗೆಗಳಿಗೆ, ನಮ್ಮ ಮಕ್ಕಳುಗಳಿಗೆ, ನಮ್ಮ ಮೊಮ್ಮಕ್ಕಳುಗಳಿಗೆ, ನಮ್ಮ ಮೊಮ್ಮಕ್ಕಳುಗಳಿಗೆ, ಅವು ತಲತಲಾಂತರರಿಗೆ ಈ ಭೂಮಿ ಹೋಗಲಿಲ್ಲ ಅಂದರೆ ಇವತ್ತು ಖಾಸಗಿ ಕಂಪ್ನಿಗಳು ಉಂಡು ಹೋದ ಕೊಂಡು ಹೋದ ಅಂದಂಗೆ ಇವತ್ತು ಲೂಟಿನ ಹೊಡಿತಾರೆ. ರೈತರ ಹೆಸರು ಹೇಳ್ಕೊಂಡು ಲೂಟಿ, ಅವರು ಲೂಟಿ ಹೊಡಿತಾರೆ. ಕಂಪ್ನಿಲಿ ಐದು ಪರ್ಸೆಂಟ್ ಹಾಕಿದ್ರೆ ತೊಂಬತ್ತೈದು ಪರ್ಸೆಂಟ್ ಲಾಭ ಇರುತ್ತೆ. ಎಲ್ಲೋ ಒಂದು ಕಡೆ ಜನಸಾಮಾನ್ಯರು, ಎಲ್ಲೋ ಒಂದು ಕಡೆ ಇವತ್ತು ನಾಡಿನ ವಿದ್ಯಾವಂತರುಗಳು ಜಾಗೃತಿ ಮೂಡಿಸ್ಬೇಕು. ನನ್ನ ರೈತರುಗಳಿಗೆ ರೈತನ ವ್ಯವಸ್ಥೆನ ಬದಲಾಗಬೇಕು. ಅವನ ರೈತ ರೈತನಿಗೆ ಉತ್ತಮವಾದಂಥ ವ್ಯವಸ್ಥೆನ ಕಲ್ಪಿಸ್ಕೊಡ್ಬೇಕು. ಯಾವುದೇ ಕಾರಣಕ್ಕೂ ದುಡುಕ್ಬೇಡಿ ದಯಮಾಡಿ ರೈತರುಗಳು ಅಂತ ಕೇಳಿ ಬೇಡ್ತಿದ್ದೀನಿ. ರೈತ ರೈತನ ಜೀವನ ಚೆನ್ನಾಗಿದ್ದರೆ ಇಡೀ ಒಂದು ವ್ಯವಸ್ಥೆನೇ ಚೆನ್ನಾಗಿರುತ್ತೆ. ನನ್ನ ರೈತ ಎಷ್ಟು ಮುಖ್ಯನೋ ಸೈನಿಕನೂ ಅಷ್ಟೇ ಮುಖ್ಯ. ಇವತ್ತು ರೈತನ ದೇಶದ ಬೆನ್ನೆಲುಬು. ಅಂಥ ರೈತನಿಗೆ ಅನ್ಯಾಯ ಆಗೋಕ್ಕೆ ನಾವೆಲ್ಲ ಬಿಡಲ್ಲ, ನಾವೆಲ್ಲ ಹೋರಾಟಗಳು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಈ ವಿಂಡ್ಗಳಾಗಲಿ ಸೋಲಾರ್ ಪ್ಲ್ಯಾಂಟ್ಗಳು ಬರೋದಾಗಲಿ ಎಲ್ಲವನ್ನು ನಿಲ್ಲಿಸಬೇಕು. ಮತ್ತು ಯಾವುದೇ ಕಾರಣಕ್ಕೂ ಸರ್ಕಾರ ಪರವಾನಗಿನ ಈ ಲೈಸೆನ್ಸ್ಗಳನ್ನ ಖಾಸಗಿ ಕಂಪ್ನಿಗಳು ಕೊಡಬೇಡ್ದು, ರೈತನ ಹಾಳು ಮಾಡೋಕ್ಕೆ ಬಿಡಬೇಡ್ದು ಅಂತೇಳಿ ನಾನು ಆಗ್ರಹ ಪಡಿಸ್ತಾ ನನ್ನ ವೀಡಿಯೋನ ಮುಗ್ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ರಾಜ್ಯ ರಾಜ್ಯದ ಜನತೆಗೆ ಎಲ್ರಿಗೂ ಹೋಗಲಿ, ರೈತರಿಗೆ ಮನವರಿಕೆ ಆಗಲಿ, ಎಲ್ಲರೂ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತೀನಿ. ನಾನು ವೀಡಿಯೋ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.